ಗೌರಿಬಿದನೂರು ಆದಿಕವಿ ವಾಲ್ಮೀಕಿ ತಮ್ಮ ಅಮೂಲ್ಯ ಕೃತಿ ರಾಮಾಯಣದ ಮೂಲಕ ನೂರಾರು ಆದರ್ಶಗಳನ್ನು ಕೊಡುಗೆಯಾಗಿ ನೀಡಿದ್ದಾರೆ ಎಂದು ಶ್ರೀ ವಾಲ್ಮೀಕಿ ಸುಕ್ಷೇತ್ರ ಮಠದ ಶ್ರೀ ವಾಲ್ಮೀಕಿ ಸಂಜಯ್ ಕುಮಾರಾನಂದ ಸ್ವಾಮೀಜಿ ಹೇಳಿದರು. ತಾಲೂಕಿನ ಮಾವಿನಕಾಯಿಹಳ್ಳಿ ಗ್ರಾಮದಲ್ಲಿ ಶ್ರೀ ವಾಲ್ಮೀಕಿ ನಾಯಕ ಜನಾಂಗದ ಕಲ್ಯಾಣ ಸಂಘ ಹಮ್ಮಿಕೊಂಡಿದ್ದ ಶ್ರೀ ಮಹರ್ಷಿ ವಾಲ್ಮೀಕಿ ನೂತನ ವಿಗ್ರಹ ಪ್ರತಿಷ್ಠಾಪನೆ ಹಾಗೂ ವಾಲ್ಮೀಕಿ ಜಯಂತ್ಯೋತ್ಸವದಲ್ಲಿ ಮಾತನಾಡಿದರು. ಶ್ರೀ ಬ್ರಹ್ಮಾನಂದ ಸ್ವಾಮೀಜಿ ಮಾತನಾಡಿ, ವಾಲ್ಮೀಕಿ ಸಮುದಾಯ ಮುಂದುವರಿಯಬೇಕು ಎಂದರೆ ಮೊದಲು ನಾವು ಶಿಕ್ಷಣ ಪಡೆಯಬೇಕು. ಜೊತೆಗೆ ಈಗಿನ ಯುವ ಜನತೆಯಲ್ಲಿ ಒಗ್ಗಟ್ಟು ಮೂಡಬೇಕು ಮತ್ತು ಸರ್ಕಾರಿ ಸವಲತ್ತು ಪಡೆದು ಮುಖ್ಯವಾಹಿನಿಗೆ ಬಂದಾಗ ಮಾತ್ರ ಈ ಸಮುದಾಯ ಆರ್ಥಿಕವಾಗಿ ಮುಂದೆ ಬರಲು ಸಾಧ್ಯ ಎಂದರು. ಇನ್ನು ಶಾಸಕ ಎನ್ಎಚ್ ಶಿವಶಂಕರರೆಡ್ಡಿ ಮಾತನಾಡಿ, ವಾಲ್ಮೀಕಿ ಸಮುದಾಯ ರಾಜಕೀಯವಾಗಿ, ಸಾಮಾಜಿಕವಾಗಿ ಮತ್ತು ಆರ್ಥಿಕವಾಗಿ ಮುಂದುವರಿಯಬೇಕು. ಕೆಳವರ್ಗಗಳ ಜಾತಿಗಳು ಅಭಿವೃದ್ಧಿಗೆ ಸರ್ಕಾರಗಳು ಏನೆಲ್ಲ ಸವಲತ್ತು ನೀಡಿದೆ, ಅವುಗಳನ್ನು ಅರಿತು ವಾಲ್ಮೀಕಿ ಸಮುದಾಯ ಮುಖ್ಯವಾಹಿನಿಗೆ ಬರಬೇಕು ಎಂದ ಅವರು, ಈ ಸಮುದಾಯದ ಮಹರ್ಷಿ ವಾಲ್ಮೀಕಿ ರಚಿಸಿದ ರಾಮಾಯಣ ಸರ್ವಕಾಲಿಕವಾದದ್ದು. ರಾಮಚರಿತ್ರೆಯ ಜೊತೆಗೆ ಅಂದಿನ ಕಾಲಘಟ್ಟದ ಆಡಳಿತವನ್ನ ನಮಗೆ ತೋರಿಸಿದ ಘನತೆ ವಾಲ್ಮೀಕಿಗೆ ಸಲ್ಲುತ್ತದೆ ಎಂದರು.
ನಾನು ಭಾವಿಸ್ತೇನೆ. ಮತ್ತು ಇವತ್ತು ಮಧುಕರಿಯವರು ಹೇಳಿದ್ದಾರೆ, ಈ ಸಮಾಜಕ್ಕೆ ಬಹಳ ವರ್ಷಗಳಿಂದ ಈ ಸಮಾಜ ಕೊಡುಗೆ ಇದೆ. ಆ ಕೊಡುಗೆ ಅನುಸಾರವಾಗಿ ಇವತ್ತು ನಮಗೆ ನ್ಯಾಯ ದೊರಕಬೇಕು ಅಂತಕ್ಕಂಥ ಏನು ಕೂಗಿದೆ, ಖಂಡಿತ ಇದು ಸಮಂಜಸವಾಗಿದೆ ಅಂತ ಹೇಳಿ ನಾನಂತೂ ಭಾವಿಸಿ, ಇವತ್ತು ಇತ್ತೀಚೆಗೆ ಇವತ್ತು ಎಲ್ಲ ರಾಜ್ಯದ ಉದ್ದಗಲಕ್ಕೂ ಕೂಡ ಈ ಸಮಾಜ ಎಚ್ಚೆತ್ತುಕೊಂಡಿದೆ, ಸಂಘಟಿತವಾಗ್ತಾ ಇದೆ. ತಮ್ಮ ಬದುಕಿಗಾಗಿ ಹೋರಾಟವನ್ನ ಮಾಡ್ತಕ್ಕಂಥ ಒಂದು ಕಿಚ್ಚನ್ನ ಮೈಗೂಡಿಸ್ಕೊಳ್ತಾ ಇದೆ ಅಂತಕ್ಕಂಥ ವಿಚಾರವನ್ನ ನಾನಿಲ್ಲಿ ಹೇಳ್ತಾ, ಇವತ್ತೆಲ್ಲಿನ ವಾಲ್ಮೀಕಿ ಸಮುದಾಯದ ಬಂಧುಗಳಿಗೆ ಅದೇನು ಪ್ರಯತ್ನ ಮಾಡಿದ್ದೀರಿ, ಒಳ್ಳೆ ಕೆಲಸವನ್ನು ಮಾಡಿದ್ದೀರಿ, ಸಮಾಜಕ್ಕೆ ಒಂದು ಒಳ್ಳೇದಾಗಲಿ ಅನ್ನೋ ದೃಷ್ಟಿಯಲ್ಲಿ ಈ ಕಾರ್ಯಕ್ರಮವನ್ನು ರೂಪಿಸಿದ್ದೀರಿ ಅಂತ ಹೇಳಿ ನಾನಾದ್ರೂ ಹೇಳಿ, ಇವತ್ತು ಈ ಸಂದರ್ಭದಲ್ಲಿ ನಾನು ಕೂಡ ಬಂದು ಭಾಗವಹಿಸಲಿಕ್ಕೆ, ಮತ್ತೆ ಅವರು ಇನ್ನೊಂದ್ಸರಿ ಹೇಳಿದರು, ವಾಲ್ಮೀಕಿ ಭವನಗಳನ್ನು ಕಟ್ಟಬೇಕು ಹಳ್ಳಿಗಳಲ್ಲಿ. ಮತ್ತೆ ಅಲ್ಲಿ ವಿಶೇಷವಾಗಿ ಶೈಕ್ಷಣಿಕ ಕ್ಷೇತ್ರಕ್ಕೆ ಅಲ್ಲಿ ಲೈಬ್ರರಿ ಇರ್ಬೋದು, ಕಂಪ್ಯೂಟರ್ ಕಲಿಕೆ ಇರ್ಬೋದು, ಅಥವಾ ಇತರೆ ತರಬೇತಿಗೆ ಕೆಲಸ.
ವಾಲ್ಮೀಕಿ ಸಮುದಾಯ ಮುಖಂಡರಾದ ಆರ್ ಅಶೋಕ್ ಕುಮಾರ್ ಮಾತನಾಡಿ, ಸರ್ಕಾರವು ಈ ಸಮುದಾಯಕ್ಕೆ ಪ್ರತ್ಯೇಕ ನಿಗಮ ಮಾಡಿದೆ. ಇಲ್ಲಿ ಅನೇಕ ಸವಲತ್ತನ್ನ ನೀಡಿದೆ. ಅವುಗಳನ್ನು ಇಂದಿನ ಯುವಕರು ತಿಳಿದು ಉದ್ಯೋಗದ ಜೊತೆಗೆ ಸಣ್ಣ ಮಟ್ಟದ ಕೈಗಾರಿಕೆ ಸ್ಥಾಪನೆಗೆ ಮುಂದಾಗಬೇಕು. ಕೋಟ್ಯಾಂತರ ರೂಪಾಯಿ ಈ ಸಮುದಾಯಕ್ಕೆ ಹರಿದು ಬರ್ತಿದೆ. ಆದರೆ ಆ ಅನುದಾನಗಳೆಲ್ಲ ವಾಪಸ್ ಹೋಗ್ತಿದೆ. ಇದು ನಿಜಕ್ಕೂ ವಿಷಾದನೀಯವಾದದ್ದು. ಈ ನಿಟ್ಟಿನಲ್ಲಿ ನಮ್ಮ ಸಮುದಾಯದ ರಾಜಕೀಯ ಮುಖಂಡರು ಅವುಗಳನ್ನು ಅರಿತು ಸವಲತ್ತುಗಳು ನಮ್ಮ ಯುವಕರಿಗೆ ಕೊಡಿಸಲು ಮುಂದಾಗಬೇಕು. ಆಗ ಮಾತ್ರ ನಮ್ಮ ಅಭಿವೃದ್ಧಿಯಾಗಲು ಸಾಧ್ಯ ಎಂದರು.
ಆದ್ರೆ ನಿಮ್ಮಲ್ಲಿ ವಿಶೇಷವಾಗಿ ಈ ಒಂದು ಪುತ್ಥಳಿ ನೀವು ಮಾಡಿರ್ತಕ್ಕಂಥದ್ದು ಬೇರೆ ಎಲ್ಲರಿಗಿಂತ ಬಹಳ ವಿಶೇಷವಾಗಿದೆ. ಬೇರೆಯವರು ದೇವಸ್ಥಾನದ ಮಾದರಿಯಲ್ಲಿ ಮಾಡಿದ್ದಾರೆ, ನೀವೊಂದು ಇದನ್ನೇ ಬೇರೆ ವಿಶೇಷವಾದ ಮಾದರಿಯಲ್ಲಿ ಮಾಡಿ ಬೇರೆಯವರಿಗೆ ನೀವೊಂದು ನಿಮ್ಮನ್ನ ಅನುಕರಣೆ ಮಾಡೋದಕ್ಕೆ ಒಂದು ಹಾದಿಯನ್ನು ಹಾಕೊಂಡಿದ್ದೀರಾ. ಇದಕ್ಕಿಂತ ಹೆಚ್ಚಾಗಿ ನಮಗೆ ಯಾವುದೇ ಊರಿಗೆ ನಾವು ವಾಲ್ಮೀಕಿ ಜಯಂತಿ, ವಾಲ್ಮೀಕಿ ಕಾರ್ಯಕ್ರಮಕ್ಕೆ ಹೋದ್ರೆ ಆ ಕಾರ್ಯಕ್ರಮಗಳನ್ನ ನಮ್ಮ ಜನಾಂಗದವರು ಮಾತ್ರ ಮಾಡ್ತಾರೆ. ಬೇರೆಯವರೆಲ್ಲ ಅತಿಥಿಗಳಾಗಿ ಬಂದು ಕೂತ್ಕೊಂಡು ತಮ್ಮ ಆ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡಿ ಅಥವಾ ಆ ಕಾರ್ಯಕ್ರಮಕ್ಕೆ ಪ್ರೋತ್ಸಾಹವನ್ನು ನೀಡಿ ಹೋಗ್ತಾ ಇದ್ದಾರೆ. ಆದ್ರೆ ಮಾವಿನಕಾಯಿನಲ್ಲಿ ವಿಶೇಷವಾಗಿ ಎಲ್ಲ ಜಾತಿ ಜನಾಂಗದವರು ಸೇರಿ ಈ ಒಂದು ಕಾರ್ಯಕ್ರಮವನ್ನು ಮಾಡಿ ಇವತ್ತು ವಾಲ್ಮೀಕಿ ಮಹರ್ಷಿಗಳು ಬರೀ ವಾಲ್ಮೀಕಿ ಸಮಾಜಕ್ಕೆ ಮಾತ್ರ ಸೀಮಿತ ಅಲ್ಲ, ಎಲ್ಲರಿಗೂ ಬೇಕಾದವರು ಅನ್ನೋದನ್ನ ಇವತ್ತು ಮಾವಿನಕಾಯಿನಲ್ಲಿ ಸ್ನೇಹಿತರು ಎಲ್ಲ ಜಾತಿ ಜನಾಂಗದವರು ಸೇರಿ ಈ ಕಾರ್ಯಕ್ರಮವನ್ನು ಮಾಡಿದ್ದೀರಾ. ನಿಜವಾಗ್ಲೂ ಬಹಳ ಸಂತೋಷ. ಈ ಕಾರ್ಯಕ್ರಮವನ್ನು ಹೀಗೆ ಮಾಡಿ, ಇದೇ ರೀತಿ ನೀವು ಎಲ್ಲ ಜಾತಿ ಜನಾಂಗದವರ ಜೊತೆಯಲ್ಲಿ ಅನುಸರಿಸಿಕೊಂಡು ಹೋಗಿ ಪ್ರತಿಯೊಂದು ವಿಷಯದಲ್ಲೂ ಕೂಡ ಅವರನ್ನ ವಿಶ್ವಾಸಕ್ಕೆ ತೆಗೆದುಕೊಂಡು ಕಾರ್ಯಕ್ರಮಗಳನ್ನು ಮಾಡಿದ್ದೆ ಆದ್ರೆ ನಾವು ಬರ್ತಕ್ಕಂಥ ದಿನಗಳಲ್ಲಿ ಈ ತಾಲೂಕಿನಲ್ಲಿ ನಾವು ಸಹ ಮಾದರಿ ಜನಾಂಗವಾಗಿ ಬೆಳೆಯೋದ್ರಲ್ಲಿ ಎರಡನೇ ಮಾತಿಲ್ಲ ಅಂತ ಹೇಳಿ ನಾನು ಈ ಸಂದರ್ಭದಲ್ಲಿ ಹೇಳ್ತಾ ಇಲ್ಲಿ ಮಾತಾಡೋದಕ್ಕೇನಿಲ್ಲ.
ಇನ್ನು ಕರ್ನಾಟಕ ವಾಲ್ಮೀಕಿ ಸೇನೆ ರಾಜ್ಯಾಧ್ಯಕ್ಷ ಪ್ರತಾಪ್ ಮದಕರಿ ಮಾತನಾಡಿ,
ಗ್ರಂಥಾಲಯ ನಿರ್ಮಾಣ ಮಾಡಿಕೊಡ್ರಿ ಅವರಿಗೆ. ಲಕ್ಷಾಂತರ ರೂಪಾಯಿ ಬೆಲೆ ಬಾಳುವಂತ ಪುಸ್ತಕಗಳನ್ನ ತಂದಲ್ಲಿ ಹಾಕೊಡಿ. ವಾಲ್ಮೀಕಿ ಭವನದ ಹೆಸರಿನಲ್ಲ ಅಥವಾ ವಾಲ್ಮೀಕಿ ಗ್ರಂಥಾಲಯದ ಹೆಸರಿನಲ್ಲ ಆ ಮಕ್ಕಳನ್ನ ಅಥವಾ ವಯಸ್ಸಾದವ್ರನ್ನ ಸಂಜೆ ಬಂದಲ್ಲಿ ಅವ್ರಿಗೆ ಸಮಯ ಸಿಕ್ಕಿದಾಗ ಜ್ಞಾನವನ್ನ ಬೆಳೆಸ್ಕೊಳ್ಳೋದ್ರ ಜೊತೆಗೆ ಜೊತೆಗೆ ಬುದ್ಧಿವಂತರಾಗಬೇಕು. ಶಾಲಾ ವಲಯಗಳಲ್ಲೂ ರಾಜಕೀಯ ಇದೆ ಸಾಹೇಬ್ರೆ. ಅಲ್ಲಿ ತುಂಬಾ ಭೇದ ಭಾವ ಇದೆ ಸಾಹೇಬ್ರೆ. ಮೇಲ್ವರ್ಗದ ಮಕ್ಕಳಿಗೆ ಒಂಥರ ನೋಡ್ತಾರೆ, ಕೆಳವರ್ಗದ ಮಕ್ಕಳಿಗೆ ಒಂಥರ ನೋಡ್ತಾರೆ ಸಾಹೇಬ್ರೆ. ನಮ್ಮ ಮಕ್ಕಳು ಕಷ್ಟ ಸಾಹೇಬ್ರೆ. ಅಲ್ಲಿ ನಮ್ಮ ಮಕ್ಳು ಯಾರು ದೊಡ್ಡ ದೊಡ್ಡ ಕಾನ್ವೆಂಟ್ಗಳಿಗೆ ಹೋಗಕ್ಕಾಗಲ್ಲ ಸಾಹೇಬ್ರೆ. ಇಲ್ಲೆಲ್ಲ ಸರ್ಕಾರಿ ಶಾಲೆಗಳಲ್ಲಿ ಬೆಳೀತಿರ್ತಾರೆ ಸಾಹೇಬ್ರೆ. ಆ ಮಾಸ್ಟರ್ಗಳು ನಾಲ್ಕು ಜನ ಬಂದ್ರೆ ನಾಲ್ಕು ಜನ ಇರಲ್ಲ ಅಲ್ಲಿ. ಎಂಟು ಜನ ಅಲ್ಲ, ಅವಶ್ಯಕತೆ ಇದ್ರೆ ಮೂರ್ ಜನ ಇರ್ತಾರೆ ಸಾಹೇಬ್ರೆ. ನಮ್ಮ ಮಕ್ಕಳಿಂದೆಲ್ಲ IAS, IPS pass ಆಗ್ಬೇಕು ಹೇಳಿ ಸಾಹೇಬ್ರೆ.
ಅವ್ರಿಗೂ ಸರಿಯಾದ ವಿದ್ಯಾಭ್ಯಾಸಕ್ಕೆ ಅನುಕೂಲ ಆಗುವಂತದ್ದಾಗಬೇಕು. ವಾಲ್ಮೀಕಿ ಪುತ್ಥಳಿ ಅನಾವರಣ ಆಗದಿದ್ರು ವಾಲ್ಮೀಕಿ ಗ್ರಂಥಾಲಯಗಳು ಬೇಕಾಗಿದೆ ಸಾಹೇಬ್ರೆ. ದಯಮಾಡಿ ಈ ಗ್ರಾಮಕ್ಕೆ ಒಂದು 80ರಿಂದ 100 ಮನೆಗಳಿದಾವೆ ಸಾಹೇಬ್ರೆ. ಅವ್ರಿಗೊಂದು ವಾಲ್ಮೀಕಿ ಭವನದ ಹೆಸರಿನಲ್ಲಿ ವಾಲ್ಮೀಕಿ ಗ್ರಂಥಾಲಯ ನಿರ್ಮಾಣ ಮಾಡ್ಕೊಡ್ಬೇಕು ಸಾಹೇಬ್ರೆ. ನಿಮ್ ಸರ್ಕಾರಕ್ಕೆ ಒಂದು ಎಚ್ಚರಿಕೆ ಕಳಿಸಿ ಸಾಹೇಬ್ರೆ. ಮೊದಲಿನ ಸರ್ಕಾರಗಳು ನಾವು ಲೋನ್ ತಗೊಂತೀವಿ ಅಂದ್ರೆ 5 ಲಕ್ಷ ಸಬ್ಸಿಡಿ ಕೊಡ್ತಾ ಇದ್ರು ಸಾಹೇಬ್ರೆ. ಕಾರ್ ಅಂತಾನೆ ನನ್ನ ಅಣ್ಣ ತಮ್ಮ ಅಂದ್ರೆ 5 ಲಕ್ಷ ಕೊಡ್ತಿದ್ರು ಸಾಹೇಬ್ರೆ. ಅವನೇನೋ ಒಂದು ವ್ಯಾಪಾರ ಮಾಡ್ಕೊಂತೀನಿ ಅಂದ್ರೆ 5 ಲಕ್ಷ ಕೊಡ್ತಿದ್ರು ಸಾಹೇಬ್ರೆ. ಎಲ್ಲಾ ಕಿತ್ತಾಕ್ಬಿಟ್ಟಿದ್ದಾರೆ ಸಾಹೇಬ್ರೆ. 1 ಲಕ್ಷ ಕೊಡ್ತೀವಿ ಅಂತಾರೆ ಸಾಹೇಬ್ರೆ. ಆ 1 ಲಕ್ಷ ಯಾರಿಗೆ ಕೊಡ್ತಾರೆ ಗೊತ್ತಾ ಸಾಹೇಬ್ರೆ? ಅವನಿಗೆ ಪ್ರಬಲವಾಗಿರ್ಬೇಕು, ಅವನಿಗೆ ಶೂರಿಟಿ ಕೊಡಂತ ಶಕ್ತಿ ಇರಬೇಕು. ಅಲ್ಲಿ ಲಕ್ಷಾಂತರ ರೂಪಾಯಿ ವ್ಯವಹಾರ ಮಾಡಿರ್ಬೇಕು ಬ್ಯಾಂಕ್ ಅಲ್ಲಿ. ಅವನಿಗಿಲ್ಲ ಅವ್ರ ಅಫಿಷಿಯಲ್ ಇರ್ಬೇಕು, ಅವ್ರ ಮನೇಲಿ ಇಲ್ಲ ದೊಡ್ಡ ಬಿಲ್ಡಿಂಗ್ ಇರ್ಬೇಕು ಸಾಹೇಬ್ರೆ. ಅವ್ರು ಹೋಗಿ ಅಷ್ಟು ಶೂರಿಟಿ ಕೊಟ್ರೆ ಆ ನನ್ನ ವಾಲ್ಮೀಕಿ ಸಮುದಾಯದ ಬಂಧುಗಳಿಗೆ ಎಲ್ಲೋ 1 ಲಕ್ಷ ರೂಪಾಯಿ ಸಬ್ಸಿಡಿ ಕೊಡ್ತೀವಿ ಅಂತಾರೆ. ಬಡವರಿಗೆ ಕೊಡಲ್ಲ ಸಾಹೇಬ್ರೆ. ನೇರವಾಗಿ ನೀವು ಎಲ್ಲ ಸಮಾಜ ಕಲ್ಯಾಣ ಅಧಿಕಾರಿಗಳನ್ನ ನೇಮಿಸಿರ್ತೀರಿ, ತಹಸೀಲ್ದಾರ್ ನೇಮಿಸಿರ್ತೀರಿ. ಬಡವ್ರ ನುಡ್ಕಿ ಕೊಡಕ್ ಹೇಳಿದ್ರೆ ಇನ್ ಮುಂದಾದ್ರೂ ವಾಲ್ಮೀಕಿ ಸಮುದಾಯ ಅಭಿವೃದ್ಧಿ ಆಗುತ್ತೆ ಸಾಹೇಬ್ರೆ. ದಯಮಾಡಿ ತಮ್ಮಲ್ಲಿ ನೀವು ಸರ್ಕಾರಕ್ಕೆ ನಮ್ದೊಂದು ಮನವಿ ಸಾಹೇಬ್ರೆ, ಸಬ್ಸಿಡಿ ಕಸ್ಕೊಳ್ಳುವಂತದ್ದು ಬೇಡ ಸಾಹೇಬ್ರೆ. ಸಬ್ಸಿಡಿ, ಈ ಸಬ್ಸಿಡಿ ಯಾರಪ್ಪ ಮನೆಯಿಂದ ಏನ್ ತಂದ್ಕೊಡಲ್ಲ ಸಾಹೇಬ್ರೆ. ಈ ಜಗತ್ತಲ್ಲಿ ಉತ್ಪತ್ತಿ ಆಗ್ತಕ್ಕಂತ.
ಕಾರ್ಯಕ್ರಮದಲ್ಲಿ ಜಿಲ್ಲಾ ಪಂಚಾಯತ್ ಸದಸ್ಯ ಪಿಎನ್ ಪ್ರಕಾಶ್, ತಾಲೂಕು ಪಂಚಾಯಿತಿ ಸದಸ್ಯ ಬಾಲಕೃಷ್ಣ, ಜಿಲ್ಲಾ ಪಂಚಾಯಿತಿ ಮಾಜಿ ಅಧ್ಯಕ್ಷ ಸಿಆರ್ ನರಸಿಂಹಮೂರ್ತಿ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಪಿಎನ್ ಜಗನ್ನಾಥ್, ಮಂಚೇನಹಳ್ಳಿ ಪಿಎಸ್ಐ ಲಕ್ಷ್ಮೀನಾರಾಯಣಪ್ಪ, ಎಎಸ್ಐ ನಂಜುಂಡಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ನಿರಂಜನ್, ಮುಖಂಡರಾದ ಅಂಬಿಕಾ ಲಕ್ಷ್ಮೀನಾರಾಯಣ್, ಆನಂದ್, ಎಸ್ವಿಟಿ ಲೋಕೇಶ್, ಎಎಸ್ಐ ನರಸಿಂಹಮೂರ್ತಿ, ಹನುಮಂತ ನಾಯಕ್, ಶ್ರೀ ಮಹರ್ಷಿ ವಾಲ್ಮೀಕಿ ನಾಯಕ ಜನಾಂಗ ಕಲ್ಯಾಣ ಸಂಘದ ಅಧ್ಯಕ್ಷ ಎಂವಿ ವೆಂಕಟೇಶ್, ಉಪಾಧ್ಯಕ್ಷ ಎಂಎನ್ ನರಸಿಂಹ, ಕಾರ್ಯದರ್ಶಿ ಸೇರಿದಂತೆ ನೂರಾರು ಸಂಖ್ಯೆಯಲ್ಲಿ ಸಾರ್ವಜನಿಕರು ಹಾಜರಿದ್ದರು.